ಎಲ್ಲರಿಗೂ ನಮಸ್ಕಾರ, welcome to my channel Sowmya Rudresh vlogs. ಸುಮಾರು ಜನ ಕಿಚನ್ ಮೇಕ್ ಓವರ್ ಮಾಡೋದನ್ನ ಮಾಡಿರೋ ವಿಡಿಯೋಗಳನ್ನ ನೋಡಿದ್ದೀರಾ. ನಾನು ಅಷ್ಟೇ ನನ್ನ ಕಿಚನ್ನ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂತೇಳಿ ಕೆಲವೊಂದಷ್ಟು ಐಟಮ್ಸ್ಗಳನ್ನ ನಾನು ತರಿಸ್ಕೊಂಡಿದ್ದೀನಿ. Meeshoದಿಂದ ಆಗಿರ್ಬೋದು, ಫ್ಲಿಪ್ಕಾರ್ಟಿಂದ ತುಂಬ ಐಟಮ್ಸ್ನ ತೆಗೆ ತರಿಸ್ಕೊಂಡಿದ್ದೀನಿ. ತರಿಸ್ಕೊಂಡು ಆಲ್ರೆಡಿ ಸುಮಾರು ದಿನಗಳು ಕೂಡ ಆಯಿತು. ಏನಪ್ಪ ಅಂತಂದರೆ ತೋರ್ಸೋಕ್ಕಾಗಿರಲಿಲ್ಲ. ಹಾಗೆ ಸ್ವಲ್ಪ ಎಲ್ಲ ಕ್ಲೀನಿಂಗು ಅದೆಲ್ಲ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇವತ್ತಿನ ದಿನ ನಾನು ಏನೇನೆಲ್ಲ ಕಿಚನ್ ಮೇಕ್ ಓವರ್ ಮಾಡಲಿಕ್ಕೆ ಏನೇನೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ನನ್ನ ಕಿಚನ್ಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೀವು ಕೂಡ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ, ಕೆಲವೊಂದು ಐಟಮ್ಸ್ಗಳು ನಾವು ತೆಗೆದುಕೊಳ್ಬೇಕು ಅಂತಂದರೆ ನಾನು ಕೂಡ ಇದರ ಡೀಟೇಲ್ ಆಗಿ ನಾನು ಇದು ಪ್ರೈಸ್ ಎಷ್ಟು, ಕಾಸ್ಟ್ ಎಷ್ಟು, ಏನು ಎತ್ತ, ಕ್ವಾಲಿಟಿ ಹೇಗಿದೆ, ನನಗೆ ಅನಿಸಿರೋ ಮಟ್ಟಿಗೆ, ನನಗೆ ತಿಳಿದಿರೋ ಮಟ್ಟಿಗೆ ಕ್ವಾಲಿಟಿ ಚೆನ್ನಾಗಿದೆನೋ ಇಲ್ವೋ, ಯಾಕೆಂದರೆ ತರಿಸ್ಕೊಂಡಿರೋದ್ರಿಂದ ಗೊತ್ತಾಗುತ್ತೆ. ಹಾಗಾಗಿ ಚೆನ್ನಾಗಿರೋ ಐಟಮ್ಸ್ ಆದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂದರೆ ಬೇಡ ಅಂತಲೇ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನನ್ನ ಅಡುಗೆ ಮನೆಗೆ ಏನೇನೆಲ್ಲ ಐಟಮ್ಸ್ನ ತೆಗೆದುಕೊಂಡಿದ್ದೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಮೊದಲಿಗೆ ಈ ಥರ ಒಂದು ಪಾತ್ರೆನ ನಾನು ತಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ಇದು ನಾನು ಯಾವುದೇ ಆನ್ಲೈನ್ ಆ್ಯಪಲ್ಲಿ ನಾನು ತೆಗೆದುಕೊಂಡಿಲ್ಲ, ಇದು ನಾನು ಹತ್ತಿರದ ಅಂಗಡಿನಲ್ಲೇ ತೆಗೆದುಕೊಂಡಿರೋವಂಥದ್ದು. ಇದು ನೋಡ್ಬೋದು, ಈ ಥರ ಗ್ಲಾಸ್ ಲಿಡ್ ಇದೆ, ಮತ್ತು ಈ ಥರ ಇದೆ. ಸುಮಾರಾಗಿ ಒಂದೂವರೆ ಕೆ ಜಿಯಷ್ಟು ಇದು ಹಿಡಿಯುತ್ತೆ.
ಪಾಪ್ಕಾರ್ನ್ ಮಾಡೋಕ್ಕೆ ಮತ್ತು ಪಾಪ್ಕಾರ್ನ್
ಇದೇನಪ್ಪ ಅಂದರೆ ಇಲ್ಲಿ ಪಾಪ್ಕಾರ್ನ್ ಎಲ್ಲ ಮಾಡೋಕ್ಕಾಗಲ್ಲ. ಇದೇನಪ್ಪ ಅಂದರೆ ಇದು ನನ್ನ ಹತ್ತಿರದ ಅಂಗಡಿಯಲ್ಲೇ ತೆಗೆದುಕೊಂಡಿದ್ದು. ಬಟ್ ಇದರಲ್ಲಿ ನಿಮಗೆ Meeshoದಲ್ಲಿ ತ್ರೀ ಸೆಟ್ ಬರುತ್ತೆ, ನಾನು ನೋಡಿದ್ದೀನಿ. ತ್ರೀ ಸೆಟ್ ಬರುತ್ತೆ ನಿಮಗೆ. ನೈನ್ ನೈನ್ ನೈನು ಅಥವಾ ತೌಸಂಡ್ ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ ಅಷ್ಟೇ ಕಾಸ್ಟು. ಬಟ್ ಪರವಾಗಿಲ್ಲ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನೋಡ್ಲಿಕ್ಕೂ ಕಿಚನ್ಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ನಾವು ಇದರಲ್ಲಿ ಅಡುಗೆ ಮಾಡಿಟ್ಟಾಗ ಇದರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲ ನೀವು ಬೇರೆ ಒಂದು ಇದರಲ್ಲಿ ಮಾಡಿ ಇದಕ್ಕೆ ನೀವು ಮಾಡಿಟ್ಕೋಬೋದು. ಎರಡು ಟೂ ಇನ್ ಒನ್. ಇದ್ರದಾದ ನಂತರ ನಾನು Meeshoದಲ್ಲಿ
ಏನು ಓಪನ್ ಮಾಡುವ
ಇದನ್ನ ಓಪನ್ ಮಾಡೇ ಇಟ್ಟಿದ್ದೀನಿ, ಯಾಕೆಂದ್ರೆ ಅಕಸ್ಮಾತ್ ಡ್ಯಾಮೇಜ್ ಪೀಸಸ್ ಬಂತು ಅಂತಂದ್ರೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ಓಪನ್ ಮಾಡಿ ಇಟ್ಟಿದ್ದೀನಿ. ಇದು ಒಂದು ಸ್ಟ್ಯಾಂಡ್ ಟೈಪು, ನೀವು ಯಾವುದೇ ಐಟಮ್ಸ್ನ ಇಟ್ಕೋಬೋದು. ಇದರಲ್ಲಿ ಎರಡು ಬಂದಿದೆ. ಟೂ ಹಂಡ್ರೆಡ್ ಸಮಥಿಂಗ್ ಏನಿದೆ, ಬಟ್ ವೆರಿ ಹೆವಿ ಇದೆ, ತುಂಬ ವೆಯ್ಟ್ ಇದೆ. ಯಾವ ಎಷ್ಟು ಐಟಮ್ಸ್ ನಾವು ವೆಯ್ಟ್ ಇರೋ ಐಟಮ್ಸ್ಗಳನ್ನ ಇಟ್ಕೊಂಡ್ರು ಕೂಡ ನೋ ಪ್ರಾಬ್ಲಮ್, ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿದೆ. ಇದಕ್ಕೆ ನೀವು ಮೊಳೆನಾದರೂ ಹೊಡೆದು ಇದ್ರಿ ಸಿಗಿಸ್ಬೋದು. ಬಟ್ ಈ ಬಾಡಿಗೆ ಮನೇಲಿ ಇರೋ ಅಂಥವರೆಲ್ಲ ಮೊಳೆ ಎಲ್ಲಿ ಬೇಕಲ್ಲಿ ಹೊಡೆಯಂಗಿಲ್ಲ ಅಂತಂದರೆ ಇವರೇ ಒಂದು ಈ ಥರ ವಾಲ್ ಸ್ಟಿಕ್ನ ಕೊಟ್ಟಿದ್ದಾರೆ. ತುಂಬ ಗಟ್ಟಿ ಇದೆ, ನಾನು ನೋಡಿದ್ದೀನಿ, ತುಂಬ ಗಟ್ಟಿ ಇದೆ.
ಓಪನ್ ಮಾಡಿದ್ದೀನಿ,
ಹಾಗಾಗಿ ನೀವು ಇದನ್ನು ತೆಗೆದುಕೊಳ್ಬೋದು, ಚೆನ್ನಾಗಿದೆ.
ಮತ್ತೆ ಬಳಸ್ಬೋದು.
ಇದರಲ್ಲಿ ವಿತ್ ಸ್ಕ್ರೂ ಎಲ್ಲ ಕೊಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಪ್ಯಾಕಿಂಗು ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ.
ಇದರಲ್ಲೂ ಕೊಟ್ಟಿದ್ದಾರೆ, ಇದು ಸಮೇತ.
ನಿಮ್ಗೆ ಎಷ್ಟು ವೆಯ್ಟ್ ಇರೋ ಐಟಮ್ಸ್ಗಳನ್ನ ಇಟ್ಟರೂ ಕೂಡ ಇದು ಚೆನ್ನಾಗಿದೆ. ಸೊ ಇದು ಒಂದು ಐಟಮ್ಸು ನಾನು ಮೀಶೋದಲ್ಲಿ ತಗೊಂಡು ತೆಗೆದುಕೊಂಡಿದ್ದು. ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟಿದ್ದಷ್ಟೇ ಇದು, ಎರಡೂ ಸೇರಿ, ಎರಡು ಬಂದಿದೆ, ಎರಡೂ ಸೇರಿ. ನೋಡೇ ಇರ್ತೀರಾ ಸುಮಾರು ವಿಡಿಯೋ ಜನ ವಿಡಿಯೋಗಳಲ್ಲೆಲ್ಲ. ಇದು ಇದು ಎಲ್ ಇ ಡಿ ಲೈಟು ಕಿಚನ್ಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಹಾಗೆ ಏನಪ್ಪ ಅಂತಂದರೆ ಇಲ್ಲ ಹಾಗೆ ಏನಪ್ಪ ಅಂತಂದರೆ ಇದು ನಮಗೆ ಲೈಟ್ ಕಿಚನಲ್ಲಿ ಸ್ವಲ್ಪ ಏನು ವೆಂಟಿಲೇಷನ್ ಕಡಿಮೆ ಇದೆ. ಆ ಕಡೆ ಪಕ್ಕಕ್ಕೆ ಗೋಡೆ ಬಂದಿರೋದ್ರಿಂದ ಅಷ್ಟೊಂದು ಗಾಳಿ ಬೆಳಕು ಚೆನ್ನಾಗಿ ಬರೋದಿಲ್ಲ, ಬೆಳಕಂತೂ ಸ್ವಲ್ಪ ಕಡಿಮೆನೇ ಇರುತ್ತೆ. ಲೈಟ್ ಒಂದೇ ಇರೋದ್ರಿಂದ ಈ ರೀತಿಯ ಲೈಟನ್ನ ಹಾಕ್ಕೊಂಡ್ರೆ ತುಂಬ ಏನು ವಿಡಿಯೋಗೋಸ್ಕರ ಆಯಿತು ಅಥವಾ ಒಂದು ಒಳ್ಳೆ ಅಡುಗೆ ಮನೆಗೆ ಒಂದು ಒಳ್ಳೆ ಲುಕ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ನಾನು ಇದನ್ನು ಹತ್ರದ ಅಂಗಡಿನಲ್ಲೇ ನಾನು ತೆಗೆದುಕೊಂಡಿದ್ದಿದ್ದು. ಇದು ಬಂದು ಕುಕ್ಕರು, ಈ ಥರ ಒಂದು ಪ್ರೆಸ್ಟೀಜ್ ಚೆನ್ನಾಗಿದೆ. ನನಗೆ ಇದು ತ್ರೀ ಆ್ಯಂಡ್ ಹಾಫ್ ಲೀಟರ್ ಬರುತ್ತಿದ್ದು, ಚೆನ್ನಾಗಿದೆ. ನಾನು ಸ್ಟೈನ್ಲೆಸ್ ಸ್ಟೀಲಲ್ಲೇ ತೆಗೆದುಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನ್ ಸ್ಟಿಕ್ ಬೇಡ ಅಂಥೇಳಿ ಆದಷ್ಟು ನಾನ್ ಸ್ಟಿಕ್ಕು ಮತ್ತು ತವಾಗಳು, ನಾನ್ ಸ್ಟಿಕ್ ಕುಕ್ಕರ್ಗಳನ್ನ ಮತ್ತು ಪ್ಲಾಸ್ಟಿಕ್ ಐಟಮ್ಸ್ನ ಆದಷ್ಟು ಸ್ವಲ್ಪ ಸ್ವಲ್ಪ ಒಂದೇ ಸತಿಗೆಲ್ಲ ತೆಗೆದು ಹೊಸ ಐಟಮ್ಸ್ನ ತರೋಕ್ಕಾಗೋದಿಲ್ಲ. ನೋಡೋಣ ಎಷ್ಟು ಆದಷ್ಟು ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತೇಳಿ ಸ್ವಲ್ಪ ನಾನ್ ಸ್ಟಿಕ್ ತವಾಗಳನ್ನ ಆಯಿತು, ಕಬ್ಬಿಣದ ತವಾಗಳನ್ನ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಿರೋದು ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿವಸ ಯೂಸ್ ಮಾಡಲೇಬೇಕಾಗುತ್ತೆ. ನೋಡೋಣ, ಒಂದೊಂದೇ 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 ಎಲ್ಲನೂ ಚೇಂಜ್ ಮಾಡ್ಕೊಳ್ತಾ ಹೋಗೋಣ. ನೋಡ್ಬೋದು, ಇದು ಕುಕ್ಕರ್ ಬಂದು ತುಂಬ ಚೆನ್ನಾಗಿದೆ. ಕುಕ್ಕರ್ ಪ್ರೈಸ್ ಬಂದು ಪ್ರೆಸ್ಟೀಜ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಅದರಲ್ಲೂ ಸ್ಟೈನ್ಲೆಸ್ ಸ್ಟೀಲ್ ಅಂತಂದರೆ ಪ್ರೈಸು ನಿಮಗೆ ಗೊತ್ತಿರುತ್ತೆ. ಇದು ಟೂ ತೌಸಂಡ್ ಮೇಲೇ ಇದೆ. ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಸುಮಾರು ಹತ್ತು ವರ್ಷ ವಾರಂಟಿ ಇದೆ, ಏನೂ ಆಗೋದಿಲ್ಲ ಅಂತೇಳಿ. ಆಲ್ಮೋಸ್ಟ್ ಆ ten years, eight years, ten years ಎಲ್ಲನೂ ಕುಕ್ಕರ್ಗಳನ್ನ ಅಷ್ಟು ಯೂಸ್ ಮಾಡೇ ಇರ್ತೀರ. ಸೊ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಬಂದು
ಗ್ಲಾಸಿನ ಲೋಟ.
ಕಂಟೈನರ್ಸ್ಗಳು ಈ ಥರ ಪ್ಯಾಕಿಂಗ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ, ಗ್ಲಾಸಿಂದಲ್ವಾ. ಸೊ ಒಂದು ಓಪನ್ ಮಾಡಿದ್ದೆ. ಯಾಕೆ ಓಪನ್ ಮಾಡಿದ್ದೀನಿ ಅಂತಂದರೆ ಅಕಸ್ಮಾತ್ ಡ್ಯಾಮೇಜ್ ಪೀಸ್ ಬಂದಿದ್ರೆ ಮತ್ತೆ ರಿಟರ್ನ್ ಮಾಡೋಕ್ಕೆ ಸೆವೆನ್ ಡೇಸ್ ಅಷ್ಟೇ ಇರುತ್ತೆ. ಇದೆಲ್ಲ ನಾನು ಮೀಶೋದಿಂದ ತರಿಸಿದ್ದು. ನಿಮಗೆ ನಾನು ತುಂಬ ಕಡೆ ಸರ್ಚ್ ಮಾಡಿದ್ದೀನಿ. ಇದೇ ಕಂಟೈನರು ಅಮೆಜಾನ್ನಲ್ಲಿ ನಿಮಗೆ ನೈನ್ ನೈನ್ ಇದೆ, ನೈನ್ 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 ಇದೆ, nine hundred ninety nine rupees ಇದೆ. ಮೀಶೋದಲ್ಲಿ ಫೈವ್ ಹಂಡ್ರೆಡ್ ಸಮಥಿಂಗಿಗೆ ನಿಮಗೆ ಸಿಕ್ಸ್ ಕಂಟೈನರ್ಸ್ ಬರುತ್ತೆ. ತುಂಬ ಕ್ವಾಲಿಟಿ ಚೆನ್ನಾಗಿದೆ, ಹೈಲಿ ರೆಕಮೆಂಡೆಡ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ಮಸ್ತ್ ಇದೆ. ಹಾಗೆ ಒಂದು ಕೆ ಜಿಯಷ್ಟು ನಿಮಗೆ ಇದು ಹಿಡಿಯುತ್ತೆ, ಒಂದು ಕೆ ಜಿಗಿಂತಲೂ ಜಾಸ್ತಿ ಹಿಡಿಯುತ್ತೆ ಅಂತ, ಒಂದು ಕೆ ಜಿ ಒಂದು ಕೆ ಜಿ ಹಿಡಿಯುತ್ತೆ.
ಹಾ,
ಒಂದು ಕೆ ಜಿ ಹಿಡಿಯುತ್ತೆ. ಸೊ ಸುಮಾರಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಯಾವುದು ಕೂಡ ಗ್ಲಾಸು ಒಡಿದೇ ಇರೋ ಥರ ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇದನ್ನು ನಾನು ಮೀಶೋದಲ್ಲಿ ತಗೊಂಡಿದ್ದು. ನಿಮಗೂ ಅಷ್ಟೇ ಸೇಮ್ ಇದೆ, ಕಂಟೈನರ್ಗಳು ಸೇಮ್ ಇದೆ, ಏನು ವ್ಯತ್ಯಾಸ ಇಲ್ಲ. ಅಮೆಜಾನ್ನಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಜಾಸ್ತಿ ಇದೆ, ಮೀಶೋದಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಕಡಿಮೆ ಇದೆ. ಸೊ ನೀವು ಪರ್ಚೇಸ್ ಮಾಡೋದಾದರೆ ಈ ಥರ ಗ್ಲಾಸ್ ಕಂಟೈನರ್ನ ನೀವು ಮೀಶೋದಲ್ಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಸೇವ್ ಆಗುತ್ತೆ. ಸೊ ಇದು ಸಿಕ್ಸ್ ಕಂಟೈನರ್ಸ್ ಬರುತ್ತೆ, ನೋಡ್ಬೋದು ಸಿಕ್ಸ್ ಇದೆ. ಇಷ್ಟು ನನ್ನ ಕಿಚನ್ಗೆ ಒಂದೇ ರೀತಿ ಎಲ್ಲನೂ ಎರಡೆರಡು ಮೂರು ಮೂರು ಬಾಕ್ಸ್ಗಳು ಏನೋ ಮೆಸ್ಸಿ ಮೆಸ್ಸಿಯಾಗಿತ್ತು. ಎಲ್ಲ ಬಾಕ್ಸ್ಗಳು ಇವು ಡಿಫ್ ಡಿಫ್ರೆಂಟಾಗೇ ಇದ್ವು. ಹಾಗಾಗಿ ಒಂದೇ ರೀತಿನಲ್ಲಿ ನಾನು ತೆಗೆದುಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಆಲ್ಮೋಸ್ಟ್ ತ್ರೀ ಮಂತ್ಸಿಂದನೂ ನಾನು ಒಂದೊಂದೇ ಒಂದೊಂದೇ ಐಟಮ್ಸ್ನ ಶಾಪಿಂಗ್ ಮಾಡ್ತಾ ಇದ್ದೀನಿ.
ಏನೇನೋ ಮಾಡಿಲ್ಲ.
ಸೊ ಇನ್ನೂ ಒಂದು ಎರಡು ಮೂರು ಐಟಮ್ಸ್ ಬರೋದಿದೆ. ಅದು ಅಷ್ಟು ಬಂದ ಮೇಲೆ ನಾನು ನನ್ನ ಕಿಚನ್ನ ನಾವು ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಮ್ಮ, ಇದು ಬಿಚ್ತೀನಿ, ಇದು ಬಿಚ್ತೀನಿ ನಾನು.
ಓಕೆ, ಇದು ಸೇಮು, ಇದೂ ಅಷ್ಟೇ ಕಿಚನ್ ಕಂಟೈನರ್ಸ್ ಏನೇ, ಇದು ಗ್ಲಾಸ್ ಕಂಟೈನರ್ಸು ಸೇಮ್ ಇದೆ, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಇರುವಂಥದ್ದು. ಅಷ್ಟು ಕಂಟೈನರ್ಸ್ ಕೂಡ ಸೇಮ್ ಇದೆ. ಹಾಗೆ ನೆಕ್ಸ್ಟ್ ಐಟಮ್ ನೋಡೋದಾದರೆ ಚಿನ್ನು ಚಿನ್ನು ಸುಮ್ಮನಿರು, ಇದು ಒಂದು ಆರ್ಟಿಫಿಷಿಯಲ್ ಮನಿ ಪ್ಲಾಂಟ್ನ ನಾನು ತರಿಸ್ಕೊಂಡಿದ್ದೀನಿ.
ನೋಡ್ತಾನೆ.
ಇದೆಲ್ಲ ಮೀಶೋದಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ ನಿಮಗೆ. ಹಂಡ್ರೆಡ್ ರುಪೀಸು, ಹಂಡ್ರೆಡ್ ಟೆನ್ನಿಗೆಲ್ಲ ನಿಮ್ಗೆ ಇದು ಸಿಕ್ಕೋಗ್ಬಿಡುತ್ತೆ. ಮತ್ತು ಮ್ಯಾಟ್ ಕೂಡ ಒಂದೆರಡು ಹೇಳಿ ಬುಕ್ ಮಾಡಿದ್ದೀನಿ, ಅದು ಕೂಡ ಬರೋದಿದೆ ಹೊರಗಡೆ.
ಅಮ್ಮ, ಎಲ್ಲ ಹಾಕ್ಲಿ ಡಸ್ಟ್ಬಿನ್
ನೋಡ್ಬೋದು ಈ ಥರದ್ದು ಒಂದು ಮನಿ ಪ್ಲಾಂಟು. ಓಕೆ ಓಕೆ ಏನು ದುಡ್ಡಿಗೆ ತಕ್ಕನಾಗೆ ಮಾಲು ಅಂತೇಳಿ ಪರವಾಗಿಲ್ಲ, ತುಂಬ ಏನು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಚೆನ್ನಾಗಿದೆ, ಅದಕ್ಕೆ ಏನು ಮೋಸ ಇಲ್ಲ. ಹಾಗಾಗಿ ಚೆನ್ನಾಗಿದೆ. ನೀವು ಸಿಂಪಲ್ಲಾಗಿ ಏನು ಇಲ್ಲ ಅಷ್ಟು ನಮ್ಮದು ಕಿಚನ್ ಲುಕ್ ಇಲ್ಲ ಅಂತ ಅನ್ನೋರಿಗೆ ಈ ಥರದ್ದೆಲ್ಲ ನಿಮಗೆ ಹಂಡ್ರೆಡ್ ಹಂಡ್ರೆಡ್ ಟೆನ್ನಿಗೆಲ್ಲ ಈ ಥರ ಐಟಮ್ಸ್ಗಳು ಸಿಗುತ್ತೆ ಮೀಶೋದಲ್ಲಿ, ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾನು ಕೂಡ ಪೂರ್ತಿಯಾಗಿ ಕಿಚನ್ ಮೇಕ್ ಓವರ್ ಹೇಗೆಲ್ಲ ಮಾಡ್ತೀನಿ ಅಂತೇಳಿ ಆ ವಿಡಿಯೋನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಇದು ರಿಂಗ್ ಲೈಟ್, ಮತ್ತು ಇನ್ನು ಎರಡು ಬಂದು ಇದು ವಾಲ್ ಸ್ಟಿಕ್ಕರ್ಸು ಈ ಥರ ಇದೆ.
ಸ್ಟಿಕ್ಕರ್.
ಸ್ಪೈಸಸ್ ಸ್ಟಿಕ್ಕರ್ಸ್ ತೊಗೊಂಡಿದ್ದೆ ನಾನು, ನೋಡ್ಬೋದು ಈ ಥರ ಇದೆ, ಎರಡೂ ಕೂಡ ಈ ಥರ ಇದೆ, ನೋಡ್ಬೋದು ಈ ಥರ ಇದೆ, ಎರಡೂ ಈ ಥರ ಇದೆ. ಸ್ಪೈಸಸ್ದು ನೋಡಿ ಈ ಥರ ಇದೆ, ಚೆನ್ನಾಗಿದೆ, ಈ ಥರ ಇದೆ. ನೋಡೋಣ ಎಲ್ಲೆಲ್ಲ ಹಾಕಬೇಕು ಏನು ಅನ್ನೋದನ್ನು ಫಸ್ಟ್ ನಾನು ಪ್ಲ್ಯಾನ್ ಮಾಡ್ಕೊತೀನಿ. ಆಮೇಲೆ ಒಬ್ಬರ ಹೆಲ್ಪ್ ಬೇಕೇ ಬೇಕಾಗುತ್ತೆ. ನೋಡೋಣ, ಫ್ರೀ ಇದ್ದಾಗ ನಮ್ಮ ಮನೆಯವ್ರನ್ನು ಜೊತೇಲಿ ಕರ್ಕೊಂಡು ಹೆಲ್ಪ್ ಮಾಡ್ತಾರೆ.
ನಾನು
ಈಗ ನನ್ನ ಮಗ ಇದ್ದಾನೆ, ನನ್ನ ಮಗ ಹೆಲ್ಪ್ ಮಾಡ್ತಾನೆ.
ಮತ್ ನಾನು
ಸಾಕ್ಷಿ ನನ್ನ ಮಗಳು ಕೂಡ ಇದ್ದಾಳೆ, ಅವಳು ಕೂಡ ಹೆಲ್ಪ್ ಮಾಡ್ತಾಳೆ.
ಅಯ್ಯಪ್ಪ, ಅವಳು ಭಾರಿ ಮಾಡ್ತಾಳೆ.
ಇವರಿಬ್ರು ಇವರಿಬ್ರು ಕರ್ಕೊಂಡು ನಾನು ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟರ ಮಟ್ಟಿಗೆ ನನ್ನ ಮಕ್ಕಳು ನನಗೆ ಹೆಲ್ಪ್ ಮಾಡ್ತಾರೆ ಅಂತ ನೋಡಬೇಕು. ಇದಿಷ್ಟು ನಾನು ನನ್ನ ಕಿಚನ್ಗೆ ತೆಗೆದುಕೊಂಡಂತಹ ಐಟಮ್ಸ್ಗಳು. ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವೆಲ್ಲ ಐಟಮ್ಸ್ಗಳು ಚೆನ್ನಾಗಿದ್ದಾವೆ. ಮತ್ತು ನನಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟೇ. ನಿಮ್ಮೆಲ್ರಿಗೂ ಈ ವಿಡಿಯೋ, ಅದು ವಾಲ್ ಸ್ಟಿಕ್, ಹೌದು ಅದನ್ನು ತೋರಿಸ್ಬೇಕು. ಇದು ಒಂದು ನಿಮಗೆ ಏನಾದರೂ ಕಿಚನಲ್ಲಿ ಹಾಕ್ಕೊಳ್ಳೋಕ್ಕೆ ವಾಲ್ಗೆ ನೀವು ಸ್ಟಿಕ್ ಮಾಡ್ಕೋಬೋದು. ಇದು ವಾಲ್ ಸ್ಟಿಕ್ಕು ಚೆನ್ನಾಗಿದೆ. ನಿಮ್ಗೆ ಏನಾದರೂ ಐಟಮ್ಸ್ಗಳನ್ನ ಇದು ಸ್ಟಿಕ್ ಮಾಡ್ಕೋಬೇಕು ಅಂದರೆ ಈ ಥರದ್ದು ನೀವು ಸ್ಟಿಕ್ಕರ್ಸ್ನ ತೊಗೋಬೋದು. ತುಂಬ ಕಡಿಮೆ ಪ್ರೈಸ್ಗೆ ವರ್ತ್ ಇದು ಅಂತ ಹೇಳ್ತೀನಿ. ಇಷ್ಟನೇ ನಾನು ನನ್ನ ಕಿಚನ್ಗೆ ತೆಗೆದುಕೊಂಡಿರೋದು. ಇನ್ನೊಂದೆರಡು ಮ್ಯಾಟ್ ಒಂದೆರಡು ಬರಬೇಕು. ಹಾಗೆ ಕೆಲವೊಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸು ಕೂಡ ತೆಗೆದುಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಅದು ಕೂಡ ಬುಕ್ ಮಾಡಿದ್ದೀನಿ. ಹಾಗೆ ಅದೆಲ್ಲನೂ ಬರಬೇಕು. ಅದೆಲ್ಲ ನಿಮಗೆ meeshoದಲ್ಲಿ ತುಂಬ ತುಂಬ ಕಡಿಮೆ ಬೆಲೆಗೆ ಚೆನ್ನಾಗಿರುವಂಥ ಒಂದು ಕ್ವಾಲಿಟಿನಲ್ಲಿ ಸಿಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.